ಹರ ಹರ ಮಹಾದೇವ್ ಶಂಭೋ ಶಂಕರ, ಓಂ ನಮೋ ನಾರಾಯಣ. ಒಳ್ಳೇದಾಗ್ಲಿ. Thank you so much, ಧನ್ಯವಾದಗಳು. ಬನ್ನಿ ಹಸಿ ಪಿಂಕಿ. Happy birthday to you. Happy birthday to you. Happy birthday to you. Happy birthday Ila Vitla, ಒಳ್ಳೇದಾಗ್ಲಿ ನಿಮಗೆ. ಧನ್ಯವಾದಗಳು. ಇದನ್ನ ಸೈಡಲ್ಲಿ ಇಡಿ, ಕಸದ ಬುಟ್ಟಿಗೆ ಹಾಕ್ಬೇಕು, ರೋಡಲ್ಲಿ ಹಾಕ್ಬಾರ್ದು.
ಸಿನಿಮಾ, ಸೀರಿಯಲ್ ನಟಿ, ಕಲಾ ಶಿಕ್ಷಕಿ ಇಳಾ ವಿಟ್ಲ ತಮ್ಮ ಜನ್ಮದಿನವನ್ನ ಸರಳವಾಗಿ ಆಚರಿಸಿಕೊಂಡಿದ್ದಾರೆ. ಸಿನಿವೆ ಇಳಾ ವಿಟ್ಲ ಆಕ್ಟಿಂಗ್ ಟ್ರೈನಿಂಗ್ ಸ್ಕೂಲ್ ಮೂಲಕ ಪುಟ್ಟ ಮಕ್ಕಳಿಗೆ ನಟನಾ ತರಬೇತಿ ನೀಡ್ತಾ ಇರುವಂತಹ ಇಳಾ ಮನೆ ಮುಂದಿನ ರಸ್ತೆಯಲ್ಲಿ ದೃಶ್ಯ ನಿರ್ವಹಣೆ ಕಲಿಸ್ತಿರ್ತಾರೆ. ಗುರುವಾರ ಕಲಿಕೆಗೆ ಬಂದಂತ ಮಕ್ಕಳು ಕೇಕ್ ತಿಂದು ತಮ್ಮ ಮೇಡಂಗೆ ಸರ್ಪ್ರೈಸ್ ನೀಡಿದ್ದಾರೆ. ಇಳಾ ಮಕ್ಕಳೊಂದಿಗೆ ಸೇರಿ ರಸ್ತೆ ಬದಿಯಲ್ಲೇ ಕೇಕ್ ಕತ್ತರಿಸಿ ಸಂಭ್ರಮಿಸಿದ್ದಾರೆ. ಪ್ರಸ್ತುತ ಉದಯ ವಾಹಿನಿಯಲ್ಲಿ ಪ್ರಸಾರವಾಗ್ತಾ ಇರೋ ಶಾಂತಿ ನಿವಾಸ ಧಾರಾವಾಹಿಯಲ್ಲಿ ಸಾಧನಾ ಪಾತ್ರದ ಮೂಲಕ ಗಮನ ಸೆಳೆದಿರುವಂತಹ ಇಳಾ ವಿಟ್ಲ ನಟನೆಯ ಫಿದಾಯಿ ತುಳು ಚಿತ್ರ ಸದ್ಯದಲ್ಲೇ ತೆರೆಗೆ ಬರಲು ಸಿದ್ಧವಾಗಿದೆ. ರಂಗಾಯಣ ರಘು ಜೊತೆಗಿನ ವಸಂತ ರುಕ್ಮಿಣಿ ಮತ್ತು ನೆನಪಿನ ಕಾಗದದ ದೋಣಿ ಎನ್ನುವ ಕನ್ನಡ ಸಿನಿಮಾಗಳು ಶೂಟಿಂಗ್ ಹಂತದಲ್ಲಿವೆ. ಇಳಾರ ಮುಂದಿನ ಎಲ್ಲಾ ಪ್ರಾಜೆಕ್ಟ್ಗಳಿಗೆ ಹೃದಯಪೂರ್ವಕ ಶುಭಾಶಯಗಳು.
ಆ, ತಿನ್ನು, ಬಾಯ್ ಓಪನ್ ಮಾಡು, ತಿನ್ನು.
ಕಾಂಕ್ರೀಟ್ ಹಾಕಕ್ಕೆ
ಅನು ಬನ್ನಿ, ಬರೋ.
ಇಲ್ಲ, ನಾವೇ ಕಳಿಸಿದ್ದೆ ಕಾಂಕ್ರೀಟ್ ಹಾಕಕ್ಕೆ.
ಅಲ್ಲಿ ನೋಡು.
ಸರಿ ಸರಿ ಸರಿ.
ಹಾ.
ಯಾರ್ಯಾರಿದ್ದಾರಂತೆ? ಹೌದಾ? ಇಲ್ಲ, ನಾನು ಬ- ಬೆಳಿಗ್ಗೆ ಆ ಸೈಟಲ್ಲಿ ಕೆಲಸ ಮಾಡ್ತಾಯಿದ್ರು, ನಾನೇ ಹೇಳಿದೆ ಹೋಗಲ್ಲ ಕಾಂಕ್ರೀಟ್ ಹಾಕ್ತೀವಿ ಅಂತ. ಹಾಂ. ಚೀಸ್.
ಆ! ಬನ್ನಿ ಬನ್ನಿ. Thank you so much. Full cake, full chocolate. ಬನ್ನಿ ಎಗ್ಗ ಬನ್ನಿ. ಇವರು ಎಷ್ಟಮ್ಮ ಎಗ್ಲೆಸ್ ಅಂತೆ, ಬನ್ನಿ. ಅಲ್ಲಿ. Thank you madam. Full ಎಲ್ಲ ಚಾಕ್ಲೇಟ್ ಕೊಟ್ಟಿದ್ದಾರೆ. ಇಷ್ಟು ಚಾಕ್ಲೇಟ್ ಇದೆ, ಒಂದು ವಾರ ತಿಂತಾ ಇರೋದೆ. ಅದು ಎಲ್ಲ ಏನೂ ಇಲ್ಲ.
ಇವಾಗ ಕಳಿಸ ಲೇಬರ್.
ಬನ್ನಿ ಅನು ಸರ್, ಅದು ಬನ್ನಿ, ವಿಡಿಯೋ ಬನ್ನಿ ಸರ್.
ಇವಾಗ ಹೋಗಿದ್ದಾರಂತೆ.
Okay sir.
Happy birthday to you. Happy birthday to you. Happy birthday to you, Ila madam.
Happy birthday to you. Happy birthday.
Thank you, ಧನ್ಯವಾದಗಳು, ಧನ್ಯವಾದಗಳು. ಹಾ, ಧನ್ಯವಾದಗಳು. ಫಸ್ಟ್ ಎಲ್ಲ ಕೇಕ್ ಕಟ್ ಮಾಡೋಣ. ಒಳ್ಳೇದಾಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಗಣಪ, ಜೈ ದುರ್ಗಿ. ಚಿಕ್ಕ ಮಕ್ಕಳಿಂದ ಶುರು ಮಾಡೋಣ. ನಾಳೆ ಹೇಗೋ ವರಮಹಾಲಕ್ಷ್ಮಿ ಹಬ್ಬ ಇದೆ. ಸೊ ಎಲ್ಲ ಲಕ್ಷ್ಮಿಯರ ಪರವಾಗಿ ಷಷ್ಠಿಗೆ ತಿನ್ನಿಸ್ತಾ ಇದ್ದೀನಿ. ತಗೊಳ್ಳಿ ಮೇಡಮ್. ಹಾ, ಒಳ್ಳೇದಾಗ್ಲಿ.
Thank you.
Surprise ಆಗಿ ಕೇಕ್ ತಂದಿದ್ದಾರೆ, ಗೊತ್ತೇ ಆಗಿಲ್ಲ. ನಾವೆಲ್ಲ ಚಿಕ್ಕ ವಯಸ್ಸಲ್ಲಿ ಬರ್ತ್ಡೇನೆ ಮಾಡ್ತಿರ್ಲಿಲ್ಲ. ಇಲ್ಲಿ ಸ್ವಲ್ಪ ಬೆಂಗಳೂರಿಗೆ ಬಂದ್ಮೇಲೆ ಗೊತ್ತಾದ್ದು. ಮಕ್ಳ ಜೊತೆ ನಾವು ಆಚರಣೆ ಮಾಡ್ಕೊಳ್ತಾ ಇರೋದು. ತಗೊಳ್ಳಿ ಮೇಡಮ್, ತಗೊಳ್ಳು ತಗೊಳ್ಳು. ಹಾ ಹಾ ಮಾಡು, ತಿನ್ನು ತಿನ್ನು.
ಒಳ್ಳೆ
Thank you.
ನೀವು ಹೋಗ್ರಿ, ಮಾಡ್ತೀನಿ ನಾನು, ಕೊಡಿ. ಆನ್ ಮಾಡ್ಕೊಟ್ಟು ಹೋಗಿ, ನಾನು ತೆಗಿತೀನಿ.
ಒಳ್ಳೇದಾಗ್ಲಿ, ಎಲ್ಲ ನಗ್ನಗ್ತಾ ಇರಿ,
ಇವ್ರಿಗೆ ಇವ್ರಿಗೆ ಕೊಡಿ,
ಹ್ಮ್, ಅವ್ರಿಗೆ
ಖುಷಿಯಾಗಿರಿ.
ಇವ್ರಿಗೆ ಕೊಡಿ, ಇವರಿಗೆ.
ಬನ್ನಿ ಸರ್, ಅವ್ರು ಬರಲ್ಲ.
ಕ್ಯಾಮ್ರಾಗೆ ಬರಲ್ಲ.
ಹಾ.
ಡಿಜಿಟಲ್ ಬರಕ್ಕೆ ಮುಂಚೆ ಎಲ್ಲ ಸಿನಿಮಾನೂ ಈ ನೆಗೆಟಿವಲ್ಲಿ ಆಗ್ತಾಯಿತ್ತು. ಸಿನಿಮಾ ಅಂದ್ರೇ ನೆಗೆಟಿವ್ ಅನ್ನೋ ಕಾಲ ಇತ್ತು. ಈಗ ಕಾಲ ಬದಲಾಗಿದೆ, ನೆಗೆಟಿವಿಂದ ಡಿಜಿಟಲ್ ಆಗಿದೆ, ನೆಗೆಟಿವ್ ನ್ಯೂಸಿಂದ ಪಾಸಿಟಿವ್ ನ್ಯೂಸ್ಗೆ ಬದಲಾಗಿದೆ. ಅದೇ Positive Picture YouTube channel ನೋಡಿ, ಸಬ್ಸ್ಕ್ರೈಬ್ ಮಾಡಿ.